ಸರ್ವ ವಿದ್ಯೆಯಲ್ಲಿ ಕೂಡ ಸಾವಿರದ ಸರಸ ಮಾಡುವ ದುಡ್ಡಲೇ ಸರ್ವಸ್ವ ಎಂಬಂತೆ ಸ್ವರ್ಗದಲ್ಲಿ ಸೋಪಾನ ಕಟ್ಟಿ ಉಯ್ಯಾಲೆ ಆಡುತ್ತಿರುವ ಈ ಸೋಲಿಲ್ಲದ ಸರದಾರ ಸರ್ಕಾರಕ್ಕೆ ಸಾಲ ಕೊಡುವ ಈ ಸಾವಿರ ಹಳ ಸರದಾರ ಸರೋಜ ಗರುಡ ನಾನೆಂದು ಗರ್ವದಿಂದ ಹಾರಾಡಿದರೆ ಗಜರಾಜನಾಗಿ ತುಳಿದುಕೊಳ್ಳುವ ಹಾಗೆ ನಾನು ನಿನ್ನ ತುಳಿದುಕೊಳ್ಳುತ್ತೇನೆ ಅನ್ನುವುದು ನಿನಗೆ ಹೇಗೆ ತಿಳಿಯಬೇಕು? ಆ? ಈ ಬೈರೇಗೌಡ ಒಮ್ಮೆ ಗುಡಿಗೂ ಹಾಕಿದರೆ ಸಾಕು. ಈ ಬೈರೇಗೌಡ ಒಮ್ಮೆ ಕಣ್ಣಿಟ್ಟರೆ ಸಾಕು,
ಗೌಡ್ರೆ, ಗೌಡ್ರೆ,
ಯಾಕೆ ಅಗ್ರಜ, ಯಾಕೆ ಮುಖದಲ್ಲಿ ಗಾಬರಿಯ ಸಂಕೇತ ಎದ್ದು ಕಾಣುತ್ತದೆಯಲ್ಲ? ಹೇಗೆ, ಏನಾದರೂ ಕೆಲಸವಿತ್ತೆ?
ಗೌಡ್ರೆ, ಆನೆ ಜೊತೆ ಆಡು ಮರಿ ಕಾಳಗಕ್ಕೆ ಸಿದ್ಧನಾಗುತ್ತಿದೆ ಅಂದರೆ ಅದು ಈ ಜಗತ್ತಿನಲ್ಲಿ ಬದುಕಿ ಉಳಿಯುವುದುಂಟೆ?
ಅಂದರೆ ನಿನ್ನ ಮಾತಿನ ಅರ್ಥ?
ಗೌಡ್ರೆ, ನಮ್ಮ ಶಕ್ತಿ ಎಂತದ್ದು ಎಂದು ಯೋಚಿಸದೆ ನಾಯಿ ನರಿಗಳಿಗೆ ಆಹಾರವಾಗಲು ಸಿದ್ಧನಾಗುತ್ತಿದ್ದಾನೆ ಆ ನಮ್ಮ ಬದ್ಧ ವೈರಿ ಹಕ್ಕಿನ ಅಧಿಕಾರಿ ಪಿ ಕೆ ರವಿ.
ಓಹೋ, ಈಗ ಸಮಾಚಾರ. ಅಗ್ರಜ, ಒಳ್ಳೆಯ ಕೆಲಸವನ್ನೇ ಮಾಡಿದ್ದೀಯಾ. ಈಗ ಎಲ್ಲಿದ್ದಾನೆ ಆ ಅಧಿಕಾರಿಯನ್ನು ಕರೆ.
ಆಯ್ತು ಗೌಡ್ರೆ. ರಂಗ, ಲೇ ರಂಗ,
ಹೇಳಿ ಬಾಸ್, ಏಕೆ ಕರೆದಿದ್ದು?
ಹಾ ನೋಡು ರಂಗ, ಹೊರಗಡೆ ಒಬ್ಬ ಅಧಿಕಾರಿ ನಿಂತಿದ್ದಾನೆ, ಅವನನ್ನು ಕರೆದುಕೊಂಡು ಬಾ.
ಆಯ್ತು ಬಾಸ್, ಈಗಲೇ ಹೋಗಿ ಅವರನ್ನು ಕರೆತರುತ್ತೇನೆ.
ಅಗ್ರಜ, ಈಗ ಗೊತ್ತಾಗುತ್ತದೆ ಈ ಬೈರೇಗೌಡರ ಶಕ್ತಿ ಅಂತದ್ದು ಅನ್ನೋದು ಆ ಅಧಿಕಾರಿಗೆ. ಅದು ಬಹಳ ನಿಯತ್ತಿನ ನಾಯಿ ಎಂದು ಕಾಣುತ್ತದೆ. ಅದಕ್ಕೆ ಕೂಡ ನೀನು ಅಷ್ಟೇ ನಿಯತ್ತಿನಿಂದ ಮಾಡಿ ತೋರಿಸು ಆ ನಿನಗಿರುವ ನಿಯತ್ತಿನ ಕೆಲಸವನ್ನು.
ಗೌಡ್ರೆ, ಕೆ ಗುರು ಇಲ್ಲದೆ ಕೇವಲ ಅವರ ಮೂರ್ತಿ ಮುಂದೆ ಬಿಲ್ವಿದ್ಯೆ ಕಲಿತ ಆ ಏಕಲವ್ಯ ಗುರು ಕಾಣಿಕೆಯಾಗಿ ಗುರುಗೋಸ್ಕರ ತನ್ನ ಹೆಬ್ಬೆರಳನ್ನು ಕತ್ತರಿಸಿಕೊಟ್ಟ. ಈಗ ನೀವು ಆಡಿದ ಮಾತನ್ನು ನಾನು ನೆರವೇರಿಸಿಕೊಡದಿದ್ದರೆ ಆಡಿದ ನನ್ನ ನಾಲಿಗೆಯನ್ನು ಕತ್ತರಿಸಿ ನಿಮ್ಮ ಪಾದಕ್ಕರ್ಪಿಸುತ್ತೇನೆ. ಹೇಳಿಕೊಡ್ರೆ, ಅದು ಏನು ಅಂತ.
ಬಾಸ್, ನೀವು ಹೇಳಿದಾಗೆ ಇವರನ್ನು ಕರೆ ತಂದಿದ್ದೇನೆ, ಅದೇನಂತ ವಿಚಾರಿಸಿ.
ನಮಸ್ಕಾರ ಗೌಡ್ರಿಗೆ.
ಅಂದರೆ ಈಗ ನಾನು ಕೂಡ ನಿನಗೆ ನಮಸ್ಕಾರ ಮಾಡಬೇಕೆಂದು ಹೇಳುತ್ತಿರುವೆಯಾ?
ಛೇ, ಹಾಗೇ ಇಲ್ಲ ಗೌಡ್ರಿ, ನೀವು ವಾಪಸ್ ಮಾಡಬೇಕಂತ ಏನ್ ರೂಲ್ಸ್ ಇಲ್ಲ. ನಮಸ್ಕಾರ ಮಾಡುವುದು ನನ್ನ ಧರ್ಮ, ಮಾಡಿರುವೆ.
ಅದನ್ನು ವಾಪಸ್ ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು.
ಲೇ, ರೂಲ್ಸಿನ ಬಗ್ಗೆ ನಮಗೆ ತಿಳಿಯಲು ಬರಬೇಡ. ಸುಮ್ಮನೆ ಬಂದ ವಿಷಯದ ಬಗ್ಗೆ ಮಾತನಾಡಿ ಹೊರಟು ಹೋಗು ಇಲ್ಲಿಂದ.
ಏ ಅಗ್ರಜ ಗೌಡ್ರೆ, ನೋಡಿ ಗೌಡ್ರೆ, ನಿಮಗೆ ಕೊಟ್ಟಿರುವ ಕಾಲಾವಕಾಶ ನಿನ್ನೆಗೆ ಮುಗಿದು ಹೋಯಿತು. ಈಗ ಅನಿವಾರ್ಯವಾಗಿ ನಿಮ್ಮ ಫ್ಯಾಕ್ಟರಿ ಸೀಸ್ ಮಾಡಲೇಬೇಕು. ಇದು ನನ್ನ ಕರ್ತವ್ಯ.
ಮುಚ್ಚು ಬಾಯೇ ಸರ್ಕಾರದ ನಾಯೇ. ಕರ್ತವ್ಯದ ನೆಪದಲ್ಲಿ ಆ ಫ್ಯಾಕ್ಟರಿಯನ್ನು ಸೀಜ್ ಮಾಡುವುದಕ್ಕೆ ಬಂದರೆ ಅದೇ ಸರ್ಕಾರದಿಂದ ನಿನ್ನ ಒತ್ತು ಎಸೆಯಬೇಕಾಗುತ್ತದೆ ಮಗನ. ಎಚ್ಚರ!
ಮಿಸ್ಟರ್ ಬೈರೇಗೌಡ, ಅಧಿಕಾರದಿಂದ ಕಿತ್ತೇಸಲು ನಾನೇನು ನಿಮ್ಮ ಅಪ್ಪನ ದುಡ್ಡಿನಲ್ಲಿ ಓದಿದವನಲ್ಲ. ಶ್ರದ್ಧೆಯಿಂದ ಓದಿ I A S pass ಮಾಡಿ ಈಗ ನಾನು ಡ್ಯೂಟಿ ಮಾಡಲು ಬಂದಿದ್ದೇನೆ. ನಿನ್ನ ಹಾಗೆ ಲಂಚವನ್ನು ಕೊಟ್ಟು ಮಂಚವನ್ನೇರಿರುವ ಕಂತ್ರಿ ಕದಿಮನು ನಾನಲ್ಲ. ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಬಡ ರೈತನ ಮನೆಯಲ್ಲಿ ಹುಟ್ಟಿ ಈಗ ಈ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯುವಂತೆ ಮಾಡಿದವರು ನನ್ನ ಎತ್ತವರೇ ಹೊರತು ನಿನ್ನಂತ ಕತ್ತೆ ಕಿರುಬಗಳಲ್ಲ.
ಲೇ ಚಂಡ ನನ್ನ ಮಗನೇ, ಅಧಿಕಾರವಿದೆ ಎಂಬ ಮಾತ್ರಕ್ಕೆ ನಮ್ಮ ಗೌಡರಿಗೆ ಎದುರಾಗಿ ಮಾತನಾಡುತ್ತಿರುವೆಯಾ ಮಗನೇ? ಸರ್ಕಾರವನ್ನು ನಿಮ್ಮಪ್ಪನ ಮನೆ ಆಸ್ತಿ ಎಂದು ತಿಳಿದುಕೊಂಡಿರುವೆಯಾ? ಸುಮ್ಮನೆ ನಮ್ಮ ಗೌಡರಿಗೆ ಕ್ಷಮೆ ಕೇಳಿ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಬಲವಂತವಾಗಿ ಅಟ್ಟಬೇಕಾಗುತ್ತೆ ಮಗನೇ ನಮ್ಮೂರಿನ ಸ್ಮಶಾನದ ಕಡೆಗೆ.
ಏ ಅಗ್ರಜ, ನೀನು ನನ್ನ ಸ್ಮಶಾನಕ್ಕೆ ಅಟ್ಟುವುದರೊಳಗಾಗಿ ಇಡೀ ನಿಮ್ಮ ಜಾಯಿಮಾನವನ್ನು ಜಾಲಾಡಿ ಇದ್ದ ನಿಮ್ಮ ಫ್ಯಾಕ್ಟರಿಗೆ ಬೀಗ ಹಾಕಿ ನಿಮ್ಮ ಜಾಯಿಮಾನ ಎಂಥದ್ದು ಎಂದು ಈ ಜಗತ್ತಿಗೆ ಎತ್ತಿ ತೋರಿಸದಿದ್ದರೆ ನನ್ನ ಹೆಸರು ದಕ್ಷ ಅಧಿಕಾರಿ ಪಿ ಕೆ ರವಿನೇ ಅಲ್ಲ.
ಲೇ ರಂಗ, ಮೊದಲು ಇಡೀ ಅಧಿಕಾರಿಯನ್ನು.
ಏ ಅಧಿಕಾರಿ, ಇಲ್ಲಿಂದ ತಪ್ಪಿಸಿಕೊಂಡು ಹೋಗಲು ನಿನ್ನನ್ನು ಬಿಟ್ಟು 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 ಬಿಡ್ತೇನೆಂದು ತಿಳಿದಿದೆಯಾ? ಸಿಂಹದ ಗುಹೆಯಿಂದ ತಪ್ಪಿಸಿಕೊಂಡು ಹೋಗಲಿಕ್ಕೆ ಅದು ಎಂದಿಗೂ ಸಾಧ್ಯವಿಲ್ಲ ಮಗನೇ.
ಗೌಡ್ರಿ, ನೀವು ತುಂಬಾ ದೊಡ್ಡ ತಪ್ಪು ಮಾಡುತ್ತಿದ್ದೀರಾ. ಒಬ್ಬ ಡ್ಯೂಟಿ ಮೇಲಿರುವ ಅಧಿಕಾರಿಯನ್ನು ಈ ರೀತಿ ಬಂಧಿಸಿದ್ದೆ ಆದರೆ ಮುಂದೊಂದು ದಿನ ನೀವೆಲ್ಲರೂ ಸೇರಿ ಬಂದಿ ಖಾನೆಯಲ್ಲಿ ಬಂಧನಕ್ಕೊಳಗಾಗಿವರಿ. ಎಚ್ಚರ.
ಬಂದಿ ಕಾಡೆ ಬಂದಿ ಕಾಡೆ ಕಾಯುವವರ ಜೊತೆ ಸಂಬಂಧವನ್ನು ಇಟ್ಟುಕೊಂಡಿರುವ ಈ ಬಂಡಕೋರರಿಗೆ ಬಂಧನ ಎಂಬ ಭಯ ತೋರಿಸುತ್ತಿರುವೆಯಾ ಹುಚ್ಚ ನನ್ನ ಮಗನೇ?
ಭಯ ಭಯ ನನಗಲ್ರು ಸಾವಿಗೆ.
ಸರ್ಕಾರ ಸುಮಾರು ವರ್ಷಗಳಿಂದ ಸರ್ಕಾರಕ್ಕೆ ದ್ರೋಹವೆಸಗಿ ಸಿಕ್ಕ ನಿಧಿಯನ್ನು ನಿಮ್ಮ ಬೊಕ್ಕಸಕ್ಕೇರಿಸಿಕೊಂಡು ಈಗ ಸರ್ಕಾರಕ್ಕೆ ಎದುರಿ ಬದುಕುತ್ತಿರುವವರು ನೀವು, ನಾನಲ್ಲ. ಅದೇ ಸಿಕ್ಕ ನಿಧಿಯನ್ನು ಸರ್ಕಾರಕ್ಕೆ ಒಪ್ಪಿಸಲು ಹೊರಟ ಆ ಬೆಟ್ಟಪ್ಪನನ್ನು ಗುಟ್ಟಿನಿಂದ ಕೊಲೆ ಮಾಡಿ ಈಗ ಸರ್ಕಾರಕ್ಕೆ ಎದುರಿ ಬದುಕುತ್ತಿರುವವರು ನೀವು, ನಾನಲ್ಲ. ಯಾಕೆ ಗೌಡ, ಯಾಕೆ ಯಾಕೆ ಎದುರುತ್ತಿರುವೆ? ಭಯ ಅಂದ್ರೆ ಏನಂತ ಈಗ ಅರ್ಥವಾಯ್ತೆ ಅಥವಾ? ಹೇಳು ಗೌಡ, ಹೇಳು. ಯಾಕೆ ಸುಮ್ಮನೆ ನಿಂತಿರುವೆ ಹೇಳು.
ಆ ಸೊಕ್ಕಿನ ಮಗನೇ, ನಿನ್ನನ್ನು ಸುಮ್ಮನೆ ಬಿಟ್ಟರೆ ಬರುವುದು ನಮಗೆ ಮುಂದೆ ಮರಣ ಎಂಬ ಮಹತ್ವದ ಮೃದಂಗ. ಮರಣ ಎಂಬ ಮೃದಂಗವನ್ನು ಬರುವುದಂತ ಕಟ್ಟಿಟ್ಟ ಬುತ್ತಿ. ಹಾ ಹಾ ಅಗ್ರಜ,
ಅರ್ಥವಾಯಿತು ಗೌಡ್ರೆ, ಅರ್ಥವಾಯಿತು.
ಏ ಗೌಡ, ಈ ನಿನ್ನ ಬಂಡತನಕ್ಕೆ ಎದುರುವ ಗಂಡು ನಾನಲ್ಲ. ನೀನೆಷ್ಟೇ ಪ್ರಯತ್ನ ಪಟ್ಟು ಪರದಾಡಿದರು ಕೊನೆಗೆ ನಾ ಎಣಿದ ಹಗ್ಗದ ಗುಡಿಕೆಗೆ ನೀವೆಲ್ಲರೂ ಶರಣಾಗಲೇಬೇಕು.
ನೀನು ಹಲೋ ಮಿಸ್ಟರ್ ದಕ್ಷ ಅಧಿಕಾರಿ, ನೀನು ನಾನು ತಂದ ಹಗ್ಗದಿಂದ ಕುಣಿತ ರೆಡಿ ಮಾಡುವಷ್ಟರಲ್ಲಿ ಸ್ಮಶಾನದಲ್ಲಿ ನಿನಗೆ ಕುಣಿ ಸಿದ್ಧವಾಗಿದೆ.
ಅಗ್ರಜ, ಮತ್ತೇಕೆ ತಡ ಮಾಡುತ್ತಿರುವೆ? ಆ ಸತ್ತಾಡಿವೆಯಲ್ಲಿ ಹಿಡಿದು ತರಿಸಿರುವ ಆ ಕಾಳಿಂಗ ಸರ್ಪದ ವಿಷಯವನ್ನು ಇವನಿಗೆ ಕೊಟ್ಟು ಇವನನ್ನು ಯಮಲೋಕಕ್ಕೆ ಅಟ್ಟಿಬಿಡು.
ರವಿ ರವಿ.
ಬೇಡಿ, ದಯವಿಟ್ಟು ನನ್ನ ಮಾತು ಕೇಳಿ ಪ್ಲೀಸ್. ಅಮ್ಮ, ಲೇ ದೇಶದ್ರೋಹಿಗಳ, ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ನಿಯತ್ತಿನಿಂದ ಕೆಲಸ ಮಾಡಿದ್ದಕ್ಕೆ ಇದೇನಾ ನೀವು ಕೊಡುತ್ತಿರೋ ಪ್ರತಿಫಲ? ಲೇ ಉಗ್ರಗಾಮಿಗಳ, ಇಂದು ನೀವು ನನ್ನನ್ನು ಕೊಂದು ನನ್ನಿಂದ ತಪ್ಪಿಸಿಕೊಂಡಿರಬಹುದು, ಆದರೆ ಮುಂದೊಂದು ದಿನ ಆ ದೇವರಿಂದ ತಪ್ಪಿಸಿಕೊಳ್ಳಲು ಅದೆಂದಿಗೂ ಸಾಧ್ಯವಿಲ್ಲ. ಬರುತ್ತೇನೆ, ಹೋಗಿ ನಾ ನೀವು ಬರುವ ದಾರಿಯನ್ನೇ ಕಾಯುತ್ತೇನೆ. ಆ ಅಮ್ಮ, ಜೈ ಹಿಂದ್!
ಅಗ್ರಜ, ಈ ಸತ್ತ ಅಧಿಕಾರಿ.
ಎತ್ತಕೊಂಡು ಯಾರಿಗೂ ಅನುಮಾನ ಬಾರದಾಗಿ ಅವರ ಕಚೇರಿ ಪ್ಯಾನಿಗೆ ನೇಳಾಕಿ ಬಾ. ಹೋಗಿ ಮಂತ್ರಿ ಧರ್ಮನಿಗೆ ವಿಷಯ ನಾನು ಮುಟ್ಟಿಸುತ್ತೇನೆ. ಆ ಡಾಕ್ಟರ್ಗೆ ಫೋನ್ ಮಾಡಿ ಇದು ಆತ್ಮಹತ್ಯೆ ಎಂದು ರಿಪೋರ್ಟ್ ರೆಡಿ ಮಾಡಿಸು.
ಆಯ್ತು ಗೌಡ್ರೆ, ಆಯ್ತು. ರಂಗ, ಎತ್ತಿಕೋ ಈ ಸತ್ತ ರವಿಯ ಬಾಡಿಯನ್ನು.
ದಕ್ಷ ಅಧಿಕಾರಿ, ಅಧಿಕಾರಿ ಇದೆ ಎಂದು ಮಾತ್ರಕ್ಕೆ ಎಲ್ಲರನ್ನು ಮಣಿಸಬಲ್ಲೆ ಎಂದು ಕೆದರುವೆಯ? ನಮ್ಮಂತ ಶ್ರೀಮಂತರನ್ನು ಮಣಿಸಲು ಬಂದರೆ ಮಸಣದ ದಾರಿ ತೋರಿಸುವುದು ತೋರಿಸುತ್ತೇನೆ ಎನ್ನುವುದು ತಿಳಿಯದೆ ಎನ್ನವಾಗಿ ಹೋಗಿ ಬಿಟ್ಟಿಯಾ ಮಗನೇ?
ಗೌಡ್ರ.
ಯಾಕೆ ಪಡ್ಸಾಲೆ, ಏನಾಗಿದೆ ನಿನಗೆ? ಯಾಕೆ ಈ ರೀತಿ ಅವಸರದಿಂದ ಓಡಿ ಬರುತ್ತಿರುವೆ?
ಗೌಡ್ರ, ಆ ಹೊಲದ ವಿಷಯ ಮಾತಾಡಕಂತ ಆ ಬೆಟ್ಟಪ್ಪನ ಮಕ್ಳು ಇತ್ತಾಗ ಬರಕುಂತಾರೆ ಯಪ್ಪ. ಯಾಕ ನನ್ ತರ ಹೆದರಿಕೆ ಹೊಟ್ಟ
ಬರಲೆ ಪಡ್ಸಾಲೆ, ಬರಲೆ. ಅದಕ್ಕೆ ನೀನು ಎದುರುತ್ತಿರುವೆ? ಈ ಬೈರೇಗೌಡರ ಕೋಟೆಗೆ ಬಂದವರು ನಮ್ಮಂತೆ ಇದ್ದರೆ ಸರಿ, ಒಂದು ವೇಳೆ ನಮ್ಮನ್ನು ಎದುರು ಹಾಕಿಕೊಂಡು ಹಾರಾಡಿದರೆ ಅವರಿಬ್ಬರ ಎನ್ನ ಬೀಳುವುದಂತೋ ಕಾರ್ಯಕ್ಕೆ.
ಏನ ಯಪ್ಪ, ಅವ ಏನಾದ್ರ ಇಲ್ಲಿ ಬಂದ್ರ ಏನ್ ಅವನ ಏನ್ ಹಾಕೋನು, ಏನ್ ಹೆಣ ನಮ್ಮನ್ನ ಬೀಳ್ಸಕ್ಕೋನು, ನನಗೊಂದು ತಿಳಿದಾಗೈತ್ರಿ ಗೌಡ್ರ.
ಏ ಪಡ್ಸಾಲೆ, ಸಾಕು ಬಾಯಿ ಮತ್ತಲೇ. ಏ, ಆ ರೀತಿ ಯಾಕೆ ಉತ್ತರಂತೆ ಹಾರಾಡುತ್ತಿರುವೆ?
ಗೌಡ್ರ ತಾಳ್ರಿ ಅಪ್ಪ, ನಿಂದು ನಿಮಗ, ನಂದು ನನಗ, ಸ್ವಲ್ಪ ತಡ್ಕೋರಿ ಗೌಡ್ರ. ಅಲ್ಲೊಂದ್ ತಟ್ಟ ಮ್ಯಾಲ ನೋಡ್ರಿ ಅಪ್ಪ, ಇನ್ನೂ ಹೆಣ ಬಿದ್ದಿಲ್ಲ. ಆಗ್ಲೇ ನಮ್ಮ ಮ್ಯಾಗಿನ ಮ್ಯಾಗ ಆಗಡ ಕುಂತವ್ರಿ ಗೌಡ್ರ. ಮುಗೀತ್ರಿ ಅಪ್ಪ, ನಿಮ್ಮದು ಕತ್ತಿ ಮುಗೀತು.
ಸಾಕು ಬಾಯಿ ಮುಚ್ಚಲೇ ಯಾಕೆ?
ನಮಸ್ಕಾರ ಗೌಡ್ರಿಗೆ.
ಯಾರು? ಹೋ, ನಮಸ್ಕಾರ. ಯಾಕೆ ನಮ್ಮ ಕೋಟೆಗೆ ಆಗಮನ? ಏನು ವಿಷಯ?
ಅದೇ ಹೊಲದ ವಿಷಯದ ಬಗ್ಗೆ ಮಾತನಾಡಲು ಬಂದಿದ್ದೇವೆ.
ಅಲ್ಲೋ ರಮಣ್ಣ, ಹೊಲದ ಬಗ್ಗೆ ಮಾತಾಡಕ್ಕೆ ಏನು ಉಳಿತಪ್ಪ ಅಂದಾಗ ಇವತ್ತ ನೀವು ರೊಕ್ಕ ಕೊಟ್ಟು ಬಿಟ್ರ ನಾಳೆಗೆ ನಿಮ್ಮ ಬಾಂಡ್ ಬರ್ದಿತ್ತೈತಲ್ಪ ಕೊಟ್ಟು ಬಿಡ್ತೀವಿ. ಇಲ್ಲಿ ಕೇಳಿದ್ ಯಾರು ರಮಣ್ಣ?
ಕಾರ್ಕೊಡ್ರಿ ಕಾರ್ಕೊಡ್ರಿ, ಸಾಲ ಕೊಡು ಸಾಲ ಕೊಡು ಅಂದರೆ ಎಲ್ಲಿ ತನಕ ಸಾಲವನ್ನು ಕೊಡುವುದು? ಅದಕ್ಕೆ ಲೆಕ್ಕ ಪತ್ರಗಳೇ ಇಲ್ಲವೇ? ನಮ್ಮ ತಂದೆ ಸಾಯ ತನಕ ನಿಮ್ಮ ಮನೆಯಲ್ಲಿ ದುಡಿದರು ಕೂಡ ತೀರದ ಆ ಸಾಲ ನಮ್ಮ ತಂದೆ ತೆಗೆದುಕೊಂಡಿರುವ ಸಾಲವಾದರೂ ಎಷ್ಟು? ಒಂದು ಬಾಯ್ಬಿಟ್ಟು ಹೇಳಿ.
ಹಾ, ತೆಗೆದುಕೊಂಡವರಿಗೆ ತೀರಿಸಲಾಗದ ಸಾಲ ನೀನೇನು ತೀರಿಸುತ್ತಲೇ ಮಗನೇ? ಅದು ಸಾಧ್ಯವಿಲ್ಲವೆಂದು ಆ ನಿಮ್ಮಪ್ಪ ಬಾಣ ಮೇಲೆ ಸಹಿ ಮಾಡಿಕೊಟ್ಟು ಹೊರಟು ಹೋಗಿದ್ದಾನೆ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿ.
ಏ ಗೌಡ, ಮಾಡಿರುವ ಸಾಲಕ್ಕಾಗಿ ಇದ್ದ ಜಮೀನನ್ನು ಮಾರುವಷ್ಟು ಮೂರ್ಖನಲ್ಲ ನಮ್ಮ ತಂದೆ. ನಮ್ಮ ತಾಯಿ ಹೇಳುವ ಪ್ರಕಾರ ನಿಮ್ಮ ಹೊಲದಲ್ಲಿ ನಮ್ಮ ತಂದೆ ದುಡಿದಿರುವುದೇ ಹೆಚ್ಚಾಗಿದೆ ಅಂತೆ. ಸುಮ್ಮನೆ ಅದನ್ನು ಒಪ್ಪಿಕೊಂಡು ನಮ್ಮ ಹೊಲವನ್ನು ನಮಗೆ ಬಿಟ್ಟು ಕೊಟ್ಟರೆ ಸರಿ, ಇಲ್ಲದಿದ್ದರೆ ಏ ಗೌಡ, ಈ ರುದ್ರ ರೌದ್ರ ಅವತಾರ ತಾಳಬೇಕಾಗುತ್ತದೆ ಮಗನೇ. ಎಚ್ಚರ!
ರುದ್ರ ರುದ್ರ ಅವತಾರ ತಾಳು ತಪ್ಪಿ ಮಾತನಾಡುತ್ತಾನೆ ಅಂದರೆ ಹಾಡಿನ ಎತ್ತ ತಾಯ್ದು ಗೊತ್ತಾಗದಾಗೆ ನಿನ್ನನ್ನು ಕತ್ತರಿಸಿ ಹಾಕಿ ಮಣ್ಣು ಕೊಡಬೇಕಾಗುತ್ತೆ ಮಗನೇ. ಎಚ್ಚರ!
ಏ ಗೌಡ, ಗಡಿಪಾರು ಮಾಡಲಿಕ್ಕೆ ನಾವೇನು ದಾಹೂದಿ ಬ್ಯಾಂಕ್ ಕುಟುಂಬಸ್ಥನ ತಿಳ್ಕೊಂಡು ಆ ಮಗನೇ? ಕಷ್ಟದಲ್ಲಿದ್ದರೂ ಕೂಡ ನ್ಯಾಯದಿಂದ ಬದುಕುವ ಬೆಟ್ಟಪ್ಪನ ಮಕ್ಕಳನ್ನು ಎಂದಿಗೂ ಮರೆಯಬೇಡ ಮಗನಲ್ಲಿ.
ಸಂದೀಪ, ದೊಡ್ಡವರಿಗೆ ಹೇಗೆ ಮಾತನಾಡಬೇಕೆಂಬುದು ತಿಳಿಯದೆ ಏನೇನೋ ಮಾತನಾಡಬೇಡಿ. ನೀವು ಸ್ವಲ್ಪ ಸುಮ್ಮನಿರಿ.
ಅಲ್ಲ ರಮಣ, ಇವ್ರಿಬ್ಬರನ್ನ ಕರ್ಕೊಂಬಂದು ನಮ್ ಗುಡ್ಡಕ್ಕೆ ಜಾಳಕ್ ಬಿಟ್ಟಿಲ್ಲಪ್ಪ. ಯಾಕ ನಮ್ ಕೈಲಿ ಆಗ್ಲಾರ್ದಂತ ತಿಳ್ಕೊಂಡಿಲ್ಲ ನಮ್.
ನೋಡು ರಮಣ, ಇವರಪ್ಪ ಬಹಳ ದಿನಗಳಿಂದ ನಮ್ಮ ಮನೆಯಲ್ಲಿ ದುಡಿದಿದ್ದಾನೆನ್ನುವುದು ಒಂದೇ ಒಂದು ಕಾರಣಕ್ಕೆ ಸುಮ್ಮನೆ ಬಿಡ್ತಿದ್ದೇನೆ. ಈಗ ಇವರು ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ನಮ್ಮ ಪರಿಣಾಮವನ್ನು ಎದುರಿಸಲು ಸಿದ್ಧರಾಗಿ.
ಅನ್ಯಾಯವನ್ನು ಎದುರಿಸಲೆಂದು ಎದೆ ತಟ್ಟಿ ನಿಂತಿರುವಾಗ ಇನ್ನು ಈ ನಿನ್ನ ಪರಿಣಾಮಕ್ಕೆ ಹೆದರುತ್ತೇನೆಂದು ತಿಳಿದುಕೊಂಡಿರುವೆಯಾ? ಕಾನೂನಿನ ಪ್ರಕಾರ ನೋಟಿಸ್ ಕಳಿಸಿದರೆ ಅದನ್ನು ಧಿಕ್ಕರಿಸಿ ಮೆರೆಯುವ ನಿನಗೆ ತಕ್ಕ ಉತ್ತರವನ್ನು ನೀಡಲೆಂದೇ ನಾನು ಇಲ್ಲಿಗೆ ಬಂದಿದ್ದೇನೆ. ಸುಮ್ಮನೆ ಇದನ್ನು ಒಪ್ಪಿಕೊಂಡು ನಮ್ಮ ಹೊಲವನ್ನು ನಮಗೆ ಬಿಟ್ಟು ಕೊಟ್ಟರೆ ಸರಿ,
ಇಲ್ಲವಾದರೆ
ಒತ್ತುಗಿಸಿಕೊಳ್ಳಬೇಕಾಗುತ್ತದೆ.
ಏ ರುದ್ರ, ನನ್ನ ಎಷ್ಟು ದೊಡ್ಡವನಾಗಿ ಬಿಟ್ಟರಿ ಆ ಮಗನೇ. ತೊಟ್ಟಿಲಲ್ಲಿ ಅಳುತ್ತಿರುವ ಹಸಿಗೂಸಿಗೂ ಕೂಡ ನನ್ನ ಹೆಸರು ಕೇಳಿದರೆ ಸಾಕು, ತನ್ನ ಅಳುವನ್ನೇ ನಿಲ್ಲಿಸಿ ಬಿಡುತ್ತದೆ. ಲೇ, ಯಾಕೆ ಗೊತ್ತಾ? ಈ ಹೆಸರಿಗಿರುವ ತಾಕತ್ತೇ ಅಂತದ್ದು.
ನೋಡಿ ಗೌಡ್ರೆ, ಮಾತಿಗೆ ಮಾತು ಬೆಳೆಸಿ ಮಾತನಾಡುವ ಅವಶ್ಯಕತೆ ನಮಗಿಲ್ಲ. ನ್ಯಾಯವಾಗಿ ನಮಗೆ ಸೇರಬೇಕಿದ್ದ ನಮ್ಮ ಆಸ್ತಿ ನಮಗೆ ಒಪ್ಪಿಸಿದರೆ ನಿನಗೂ ಕ್ಷೇಮ, ನಮಗೂ ಕ್ಷೇಮ.
ಮಾತಿಗೆ ಮಾತು ಬೆಳೆಸುವ ಅವಶ್ಯಕತೆ ನನಗೂ ಇಲ್ಲ. ಪಡ್ಸಾಲೆ, ಇವರ ತಂದೆ ಬಾಂಡ್ ಮೇಲೆ ಸಹಿ ಮಾಡಿರುವುದನ್ನು ಆ ಬಾಂಡ್ ಪೇಪರ್ ಅನ್ನು ತಂದು ತೋರಿಸ ಇವರಿಗೆ. ಕ್ಷೇಮದಿಂದ ಇರಬೇಕಾದವರು ಯಾರು ಎಂದು ಆಗ ಗೊತ್ತಾಗುತ್ತದೆ ಸಣ್ಣ ನನ್ನ ಮಕ್ಕಳಿಗೆ.
ಆಯ್ತು ಕೂಡ ತಗೊಂಬರ್ತೀನಿ.
ಗಡ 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 ಗಡ.
ಗೌಡ್ರೆ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ, ಈ ಇಬ್ಬರು ಮಕ್ಕಳಿಗೆ ಅನ್ಯಾಯ ಮಾಡಬೇಡಿ ಗೌಡ್ರೆ, ಅನ್ಯಾಯ ಮಾಡಬೇಡಿ. ಇವರ ಮೇಲೆ ಕರುಣೆ ತೋರಿಸಿ ಹೊಲ ಕೊಡುವ ದೊಡ್ಡ ಮನಸ್ಸು ಮಾಡಿ ಗೌಡ್ರೆ, ಮಾಡಿ.
ಹಾ ಹಾ ರಮಣ ಬಾಳ್ ಪೈಸತ್ತ ನೋಡಿಲ್ಲ, ಇಲ್ಲೇ ಮತ್ತೆ ಇಲ್ಲೇ ಸಹಾಯ ಮಾಡಿದ್ದ ರಾಮಣ್ಣ ಬೆಟ್ಟಪ್ಪ ಸಹಾಯ ಮಾಡ್ತೈತ್ ನೋಡಪ್ಪ, ತಗೊಂಡ್ ಹೋದ ಕಣ್ಣು ತೆಗಿ, ಬಂಗಾರದ ಕಣ್ಣು ತೆಗೆದ್ ನೋಡ.
ಸಂದೀಪ, ಇದರಲ್ಲಿ ಏನು ಬರೆದಿದ್ದಾರೆ ಅಂತಂದು ನನಗೂ ಗೊತ್ತಾಗ್ತಾ ಇಲ್ಲ, ಸ್ವಲ್ಪ ನೀನೇ ಓದಿ ನೋಡು.
ಮಾವ, ಏನಿದು ಅಪ್ಪಾಜಿ ಅವರು ಸಹಿ ಮಾಡಿದ್ದು ನಿಜಾನೇ ಇದೆ.
ಅಣ್ಣ, ಏನು ಹೇಳುತ್ತಿರುವೆನ್ನ ನೀನು? ಅಪ್ಪಾಜಿಯವರು ಹೊಲಕ್ಕೆ ಸಹಿ ಮಾಡಿದ್ದಾರಾ? ಹಾಗಾದರೆ ಅಮ್ಮ ಹೇಳುವ ಮಾತು ಸುಳ್ಳೆಂದು ಹೇಳುತ್ತಿರುವೆಯನ್ನ, ಸುಳ್ಳೆಂದು ಹೇಳುತ್ತಿರುವೆಯಾ?
ಹೌದು ಶಿವರುದ್ರ, ಹಣದ ಅಡಚಣೆಯ ಸಲುವಾಗಿ ನನ್ನ ಹೊಲವನ್ನು ಇವರಿಗೆ ಬರೆದು ಕೊಟ್ಟಿದ್ದೇನೆಂದು ಈ ಕಾಗದದಲ್ಲಿ ಬರೆದಿಟ್ಟಿದೆ ಬರೆದಿಟ್ಟಿದೆ. ಬೇಕಾದರೆ ನೀನೇ ನೋಡು.
ಅಣ್ಣ, ಇದ್ದ ವಿಷಯವನ್ನು ಇದ್ದ ಹಾಗೆ ಓದಿದರೆ ಅವನಿಗೆ ವಿದ್ಯಾವಂತ ಎನ್ನುತ್ತಾರೆ. ಆದರೆ ಓದುವಾಗ ವ್ಯತ್ಯಾಸವನ್ನು ಗಮನಿಸಿ ಶೋಧನೆಯನ್ನು ಮಾಡಿದರೆ ಅವನಿಗೆ ಬುದ್ಧಿವಂತ ಎನ್ನುತ್ತಾರೆ. ಅಣ್ಣ, ಈ ಈ ವಿದ್ಯೆಗೂ ಈ ಬುದ್ಧಿಗೂ ಅಜಗಜಾಂತರ ವ್ಯತ್ಯಾಸವಿದೆ ವಿನ್ನ, ವ್ಯತ್ಯಾಸವಿದೆ.
ಅಂದರೆ ನಿನ್ನ ಮಾತಿನ ಅರ್ಥ?
ನಾನು ಹೇಳುತ್ತೇನಲ್ಲ, ಸಾಹುಕಾರ, ದಿನ ಬೆಳಗಾದರೆ ವಯಸ್ಸು ಕಡಿಮೆಯಾಗುವ ನಿನಗೆ ಇಷ್ಟು ಬುದ್ಧಿ ಇರಬೇಕಾದರೆ ಇನ್ನು ದಿನ ಕಳೆದಂತೆಲ್ಲ ಹರೆ ಬಂದು ಹಾರಾಡುವ ಈ ಹದಿಯರನಿಗೆ ಇನ್ನಷ್ಟಿರಬೇಡ.
ಲೇ ರುದ್ರ, ಎತ್ತಿಗೆ ಮಾತು ಬೆಳೆಸುವುದನ್ನ ಬೇಕು. ಆ ನಿಮ್ಮಪ್ಪ ಸಹಿ ಮಾಡಿರುವ ಬಾಂಡ್ ಬ್ಯಾಂಡ್ ಪೇಪರ್ ನನಗೆ ಕೊಟ್ಟು ಹೊರಟು ಹೋದರೆ ಸರಿ, ಹೆಚ್ಚಿಗೆ ಮಾತು ಬೆಳೆಸಿದರೆ ಮುಂದಾಗುವ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ.
<laughs> ಲೇ ಗೌಡ, ये जीना भी कोई जीना है जिसमें कोई किक न हो। चेहरे पे गुस्सा, जुबान पे गोली, फिर भी तेरा दोनों हाथ खाली है रे, खाली है। ये दिमाग हेडेक नहीं रे, तेरा दुश्मन का।
ಹ್ಯಾಂಗೋವರ್ ಹೈ. ಲೇ ಲೇ ಗೌಡ, ಮುಚ್ಚು ಬಾಯಿ ನೀತಿಗೆಟ್ಟ ನಾಯಿ. ನಮ್ಮಪ್ಪ ತೀರಿಕೊಂಡಿರುವುದು ಸಾವಿರದ ಒಂಬೈನೂರ ಎಂಬತ್ತೆಂಟು ಮಾರ್ಚ್ ಇಪ್ಪತ್ತ್ ಮೂರರಲ್ಲಿ. ಆದರೆ ನೀನು ಬಾಂಡ್ ಪೇಪರ್ ಖರೀದಿ ಮಾಡಿದ್ದು ಅದೇ ಸಾವಿರದ ಒಂಬೈನೂರ ಎಂಬತ್ತೆಂಟು ಮಾರ್ಚ್ ಇಪ್ಪತ್ತ್ ಮೂರರಲ್ಲಿ. ಅಂದರೆ ಸತ್ತ ನಮ್ಮಪ್ಪ ಇಪ್ಪತ್ತು ದಿನಗಳ ನಂತರ ಎದ್ದು ಬಂದು ಸಹಿ ಮಾಡಲಿಕ್ಕೆ ಹೇಗೆ ಸಾಧನೆ ಗೌಡ? ಹೇಳ ಮನೆ ಮುರುಕಾಲ ಮಗನೇ.
ಹೇ ಪರ್ಸಾಲೆ, ಏನಾಯ್ತಲ್ಲ?
ಗೌಡ್ರ, ನಾನು ಸ್ವಲ್ಪ ಕೆಲಸ ಐತಿ, ಮನೆಗೆ ಹೋಗ್ಬರ್ತೀನಿ ತಡ್ರಿ ಅಪ್ಪ.
ರುದ್ರ, ಕಾಗದ ಮಾಡೋದ್ರಲ್ಲಿ ಸ್ವಲ್ಪ ವ್ಯತ್ಯಾಸವಾಗಿರಬಹುದು, ಆದ್ರೆ ನಾನು ದುಡ್ಡು ಕೊಟ್ಟಿರೋದ್ರಲ್ಲಿ ಸುಳ್ಳಾಗುತ್ತದೆಯಾ? ಸುಮ್ಮನೆ ಹೊಲದ ವಿಚಾರವನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲ ನಿಮ್ಮ ಸಾವಿನ ದಿನಗಳು ಎದುರಿಸಬೇಕು ಸಿದ್ಧವಾಗಿದೆ. ಜೋಕೆ
ಲೇ ಗೌಡ, ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ ಹುಟ್ಟಿ ಬಂದವನಲ್ಲ. ಕೊಡುತ್ತೇನೆ. ಅಷ್ಟರಲ್ಲಿ ನಮ್ಮ ಹೊಲವನ್ನು ನಮಗೆ ಬಿಟ್ಟು ಕೊಟ್ಟರೆ ಸರಿ, ಇಲ್ಲದಿದ್ದರೆ ಲೇ ಗೌಡ, ಈ ರಕ್ತದ ಓಕಳಿಯೇ ನಡೆದು ಹೋಗುತ್ತದೆ. ಸುಮ್ಮನೆ ಇದನ್ನು ಬಿಟ್ಟು ಕೊಟ್ಟರೆ ಸರಿ. ಅವ ಹೇಮೋ, ನಡೆಯ ಹೋಗೋಣ. ಮಿಸ್ಟರ್ ಬೈರೇಗೌಡ, ಹಣವಿದೆ ಎಂದು ಅಹಂಕಾರದಿಂದ ಆನೆಯ ಮೇಲೆ ಕುಳಿತು ಊರು ತುಂಬೆಲ್ಲ ಮೆರವಣಿಗೆ ಮಾಡಿಸಿಕೊಂಡವರೆಲ್ಲ ಮಣ್ಣು ಮುಕ್ಕಿರುವಾಗ ಇನ್ನು ನೀನ್ಯಾವ ಲೆಕ್ಕ ನನಗೆ? ಅಲೆ ಅರಮನೆಯ ಮೇಲೆ ಕುಳಿತುಕೊಂಡು ಕೂಗುವ ಕಾಗೆ ಅದೆಂದಿಗೂ ಗರುಡವಾಗಲಾರದೆಂದು ನೆನಪಿನಲ್ಲಿಟ್ಟುಕೋ. ಏ ಗೌಡ, ಬರುತ್ತೇನೆ.
ತೋಡೆ ಕರುಣ ನೈ ಭಿಕ್ಷಾಧಿಪತಿ ಹೋದ ಹೋಗ್ ಕುರಿ ಹೋಗು. ಹರಕೆಗೆ ಬಿಟ್ಟ ಕೊರೆ ಕೊರಳಿಗೆ ಮಾಲೆ ಹಾಕಿ ಮೆರವಣಿಗೆ ಮಾಡಿದರೆ ಅದು ಸಂತೋಷ ಬರ್ತದೆ ಅಂತೆ. ಯಾಕೆ ಗೊತ್ತಾ? ಇನ್ನು ಕ್ಷಣವೇ ಕ್ಷಣದಲ್ಲಿ ಅದರ ಕತ್ತು ನೆಲಕ್ಕೆ ಬೀಳುತ್ತದೆ ಎಂದು. ರುದ್ರ, ಹೊರ ಗರಡದಿಂದ ಹೊರ ಇದೆ ಎಂದು ಹೊತ್ತು ಮೀರಿ ಮಾತನಾಡಿದರೆ ಆ ನೀನು ಹುಟ್ಟಿ ಬಂದ ಸ್ಮಶಾನಕ್ಕೆ ಮರಳಿ ಕಳಿಸುತ್ತೇನೆ ಎಂದು ನಿನಗೆ ಹೇಗೆ ತಿಳಿಯಬೇಕು? ಹೇ!
ಗೌಡ್ರ, ಹಾಗೆ ನೋಡ್ರಿ, ಆ ನಿಧಿ ವಿಷಯಕ್ಕೆ ತಲೆ ಹಾಕಿ ಅವರಪ್ಪ ಸತ್ತ. ಇನ್ನ ಆದ್ರ ಗೌಡ, ಈ ಒಳದ ವಿಷಯಕ್ಕೆ ತಲೆ ಹಾಕಿಲ್ಲ ಅಂದಾಗ ಈ ಮಗನ ತಲೆ ತೆಗಿಬೇಕ್ರಿ ಗೌಡ. ಇದಕ್ಕ ಮುಂದ ಪ್ಲಾನ್ ಮಾಡ್ತೀನಿ ನೋಡ್ರಿ ಗೌಡ್ರ. ಒಂದ್ ನಾಟಕ ಬರೋಣ.
ಹೊರಟು ಬಾ ಬರ್ತಾನೆ.
ಬರ್ರಿ ಗೌಡ, ಹೋಗೋಣ.
ಈ ರೀತಿ ಚೀರಿಕೊಂಡು ಭಯಪಟ್ಟು ಕೊಡುತ್ತೇನೆ ಭಯದ.